ಕೆಲ್ಸಕ್ಕೆ ಹೋಗ್ತೀನಿ. ನಾನಂಥದ್ದೇನು ಮಾಡಿಲ್ಲ, ಯಾಕೆ ಹಂಗೆ ಇನ್ನೂ ಮಾಡ್ತಾ ಇದ್ದೀರಾ ನೀವು?
ಹೋಗೆ, ಎಲ್ಲಾದರೂ ಹಾಳಾಗಿ ಹೋಗು. ನಿನ್ನ ಮುಖ ತೋರಿಸ್ಬೇಡ, ನಿನ್ನ ಅನಿಷ್ಟ ಮುಖ ನನಗೆ ತೋರಿಸ್ಬೇಡ, ಅನಿಷ್ಟ ಮುಖ ತೋರಿಸ್ಬೇಡ, ಎಲ್ಲಾದರೂ ಹಾಳಾಗೋಗು.
ನಾನಂಥ ಕೆಲಸ ಮಾಡಿಲ್ಲ, ಸುಮ್ಮನೆ ಯಾಕೆ ತಿಳ್ಕೊಂತೀರ? ರಾತ್ರಿ ಹೆಂಗೆ ಉಳಿದ್ರಿ? ಸುಮ್ಮನೆ ಏನು ತಿಳ್ಕೊಂದಲ್ಲ ಹಂಗೆ ಹೊಡಿಬಾರ್ದು ನೀವು. ಏಯ್, ಅದ್ಯಾಕ ಓದಿತೀಯ ಲಿಕ್ಕಿ? ಅದೇನು ಎತ್ತ ಅಂತ ಹೇಳಿ ತಿಳ್ಕೊಂಬದಲ್ಲೇ ಒದಿಬೇಡ ನೀನು ನನ್ನ ಸೊಸೆನ. ಹ್ಞೂ ನೋಡು, ಅದು ಯಾರು ಮಾಡಿದಾರೆ ಏನು ಅಂತ ಹೇಳಿ ಕಂಡಿಡಿಯೋವರೆಗೂ ಒದಿಬೇಡ ಕಣು. ಹ್ಞೂ ಕರ್ಕೊಂಬಂದು ನಿಲ್ಸೋವರೆಗೂ. ಅವಳ್ದೇನಾದ್ರ ತಪ್ಪಿದ್ರೆ ಆಮೇಲೆ ಮಾತಾಡಬೇಕು, ಅವಳು ಅಂತಾಳಲ್ಲ. ಹ್ಞೂ ಇನ್ನು ಯಾರನ್ನೋ ಅಂದಂಗೆ ಅವಳನ್ನೊಂದು ಅಂದರೆ ಸರಿ ಆಗೋದಿಲ್ಲ ನೋಡು ನಾನು. ಹ್ಞೂ ಅವಳು ಅಂತಾಳಲ್ಲ, ಇಷ್ಟು ದಿವಸ ಆಗೈತೆ ನಾನು ನೋಡಿದ್ದೀನಿ ಅಂತದ್ದೇನು ಕಂಡಿಲ್ಲ ಕಣಪ್ಪ ಮಾರಾಗಿತ್ತಿ. ಅವಳ್ದು ಏನು ಕೆಲಸ ಐತೋ, ಅವಳ್ದೇನು ಕೆಲಸನೋ ಅದು ನೋಡ್ಕೊಂಡು ಹೋಗ್ತಾಳೆ. ಅದು ಯಾವ ನನ್ನ ಕೈ ಸಿಗಬೇಕು, ಬಡ್ತಾ ಬಡಿತೀನಿ. ಅದು ಯಾವ ಆಫರ್ ನನ್ನ ಮಗ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ 24 ನಂಬರಿಂದ ಫೋನ್ ಮಾಡ್ತಾನೆ ಮನೆಯಾಳ. ಹ್ಞೂ ಆ ಫೋನೇ ಬೇಡ, ತೆಗ್ದು ಬಿಸಾಕ, ನಂಬರ್ ಇದ್ರೆ ತಾನೇ.
ಇನ್ನೊಂದು ನಂಬರಿಂದ ಏನು ಮಾಡೋದಕ್ಕಾಗಲ್ವಾ ಇವಳಿಗೆ? ಇನ್ನೊಂದು ನಂಬರ್ ತಗೊಳ್ತೀನಿ, ಇನ್ನೊಂದು ನಂಬರು ಕೊಡಿಸ್ತೀನಿ, ಅದರಲ್ಲಿ ತಗೊಂತಾಳೆ, ಮಾಡ್ತಾಳೆ ಮತ್ತೆ. ಹ್ಞೂ ಅದು ಅವರು ಇದು ಮಾಡಿದ್ರೆ ಇವಳು ಏನಾದರೂ ಮಾಡ್ತಾಳೆ ಮತ್ತೆ.
ಅಯ್ಯೋ, ಫೋನೇ ಬೇಡ ಅಂತ ಹೇಳ್ತಿಲ್ವ ನನಗೆ? ನನಗೆ ಫೋನೇ ಬೇಡ. ಹಾಂ, ಫೋನೇ ಬೇಡ, ನಾನು ತೆಗೆದು ಬಿಸಾಕ್ತೀನಿ ಅಂತ ಹೇಳ್ತಿಲ್ವ? ನನಗೆ ಫೋನೇ ಬೇಡ, ನಾನು ಫೋನೇ ಇಟ್ಕೊಳ್ಳೋದಿಲ್ಲ. ಫೋನಿಂದ ಏನಾಗಂಗೈತೆ? ಫೋನಿಂದ ನನ್ನ ಜೀವನ ಹಾಳಾಗ್ತೈತೆ ಅಂತಂದರೆ ಫೋನ್ ಏನಕ್ಕೆ ಇಟ್ಕೋಬೇಕು ನಾನು? ಫೋನೇ ಇಟ್ಕೊಳ್ಳಲ್ಲ.
ಇಲ್ಲ, ಅದು ಯಾರು ಏನು ಏನು ಎತ್ತ ಅಂತ ಹೇಳಿ ಎಲ್ಲ ಗೊತ್ತಾಗೋವರೆಗೂ ನಾನಂತೂ ನಿನ್ನನ್ನು ನಂಬೋದಿಲ್ಲ ಪ್ರೀತಿ. ಹಾಂ, ನಂಬೋದಿಲ್ಲ. ನನಗೆ ಅವರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಹಾಂ, ರಾಂಗ್ ನಂಬರ್ ಯಾವುದು, ಗೊತ್ತಿರೋರು ಯಾರು ಮಾಡಿರ್ತಾರೆ ಎಲ್ಲ ಗೊತ್ತಾಗುತ್ತೆ. ನಾನು ಅಷ್ಟು ದಡ್ಡ ನನ್ನ ಮಗ ಅಲ್ಲ, ನನ್ನ ದಡ್ಡನ ಮಾಡಬೇಡ ನೀನು.
ನನ್ನ ಕಪಾಳಕ್ಕೆ ಬಾರಿಸ್ಬಿಡ್ತೀನಿ ನೋಡು. ಹ್ಞೂ ನೋಡತಕ್ಕ ನೋಡಿ, ಪಾಪ ಅವಳಿಗೆ ಅಷ್ಟೊಂದು ಇದು ಮಾಡ್ತೀಯಲ್ಲ ರಾತ್ರಿಯಿಂದ ಅಲ್ಲನ, ಎಷ್ಟು ಹೇಳಿದ್ರು ಯಾರು ಹೇಳು ಯಾರು ಹೇಳು ಯಾರು ಹೇಳು ಯಾರು ಹೇಳು ಅಂತ ಹೇಳಿ. ಅಲ್ಕ ನನ್ನ ಮಗನೇ, ಸುಮ್ಮನಿದ್ರೆ ಚೆನ್ನಾಗಿತ್ತು ಅವಳಂತಳಲ್ಲ ಅಂತ ಹೇಳ್ತಾ ಇದ್ದೀವಿ, ಗೊತ್ತಾಗೋದಿಲ್ವೇ? ನಿಮ್ಮಪ್ಪ ಬರಲಿ ತಡಿಯೋ. ಇಂಥವೇನಕ್ಕೆ ಮಾಡ್ತೀಯ? ಇಂಥ ಮಾಡಬಾರ್ದು ಯಾವತ್ತೂ. ಹ್ಞೂ ನೋಡಿ ಮಾಡಿ ಮಾತಾಡಬೇಕು, ಸುಮ್ಮನೆ ಮಾತಾಡಬಾರ್ದು. ಕರ್ಕೊಂಬಂದು ನಿಲ್ಲಿಸ್ತೀನಿ ತಡಿ, ಅದು ಯಾವ ಲೋಫರ್ ಅಂತ ಗೊತ್ತಾಗುತ್ತೆ, ಅವಾಗ ಕರ್ಕೊಂಬಂದು ಮುಂದಕ್ಕೆ ನಿಲ್ಲಿಸ್ತೀನಿ. ಬಾರೆ, ಕೆಲ್ಸಕ್ಕೆ ಹೋಗೋಣ ಬಾ ಪ್ರೀತಿ.
ಪ್ರೇಮ, ಕೆಲ್ಸಕ್ಕೆ ಕಳ್ಸೋದಿಲ್ಲ ಅವಳನ್ನ, ಹೋಗು ನೀನು ಕೆಲಸ ಮಾಡೋಗಿ ಹೋಗು.
ಏಯ್, ಅಂಥದ್ದೇನು ಮಾಡಿಲ್ಲ ಕಣಲ್ಲ ಅವಳು, ಸುಮ್ಮನೆ ಕಾಣ್ದಲೆ ಮಾಡ್ದಲೆ ನೀನು ಯಾವುದೋ ಒಂದು ಮಾಡಿದ್ರು ಯಾರೋ ಒಬ್ರು ಮಾಡಿ ಹಿಂಗ ನೀವು ಚೆನ್ನಾಗಿ ಆಗ್ತಾ ಇರೋದು ನೋಡಿ ಹೊಟ್ಟೆ ಉರ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಅದು ಯಾರು ಏನು ಅಂತೇಳಿ ಕಂಡಿಡ್ದು ಇನ್ನು ಹೆಂಡ್ತಿ ಸಪೋರ್ಟ್ ಮಾಡೋದು ಬಿಟ್ಟು ನೀನು ಇಂಥ ಕೆಲ್ಸ ಒದಿತೀಯಲ್ಲ ಅವಳನ್ನ, ಇಂಥದ್ದೇನಕ್ಕೆ ಮಾಡ್ತೀಯ, ಇಂಥದ್ದೇನಕ್ಕೆ ಮಾಡ್ತೀಯ ಅಂತ.
ಒಂದು ನಂಬರ್ ಗೊತ್ತಾಗುತ್ತೆ ಅಂತ ಎಷ್ಟು ನಂಬರಿಂದ ಮಾಡ್ತಾ ಇದ್ದಾನೆ ಅವನು. ಒಟ್ಟು ಲೋಫರ್ ನನ್ನ ಮಗ, ಅದು ಯಾವನಂತ ಗೊತ್ತಾಗಬೇಕು ನನಗೆ. ಏನಿಲ್ಲ, ಒಂದು ನಂಬರಲ್ಲ 10 ನಂಬರಿಂದ ಮಾಡ್ತಾ ಇದ್ದಾನೆ. ಪ್ರೀತಿ ಎಲ್ಲಿದ್ಯಾ, ಅಂಗಡಿ ಹತ್ರ ಬಂದಿದ್ಯಾ, ಪ್ರೀತಿ ಎಲ್ಲಿದ್ಯಾ, ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಏನು ಅಂತ ಎಷ್ಟು ಗೊತ್ತಿರೋ ಥರ ಮಾತಾಡ್ತಾ ಇದ್ದಾನೆ ಅಂದರೆ ನಿಜ ಅವನು ಹಂಗೆ ಮಾತಾಡ್ತಾ ಇದ್ದಾನೆ. ಹ್ಞೂ ಏನು ಗೊತ್ತಿಲ್ದರಾಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಗೊತ್ತೇ ಇರೋದಕ್ಕೆ ಅವನೆಲ್ಲ ಹಂಗೆ ಮಾತಾಡ್ತಾ ಇರೋದು. ಹಾಂ, ಸುಮ್ಮನೆ ನಾನು ಅಷ್ಟು ದಡ್ಡ ಅನ್ಕೋಬೇಡ್ರಿ.
ದಡ್ಡನೇ ಮತ್ತೆ ನೀನು, ದಡ್ಡನೇನಿ. ಹ್ಞೂ, ಹಿಂಗೆಲ್ಲ ತಪ್ಪಾಗಿ ತಿಳ್ಕೊಂತಾ ಇದೀಯ ಅಂದ್ರೆ ಅವ್ನು ದಡ್ಡನೇನಿ. ಅವಳೇನು ತಪ್ಪಾಗಿ ಏನು ಅಂತ ಕೆಲಸ ಮಾಡಿಲ್ಲ. ಅವಳ ಪಾಡಿಗೆ ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಕೆಲ್ಸಕ್ಕೆ ಹೋಗ್ಕೊಂಡು ಕೆಲಸ ಮಾಡ್ಕೊಂಡು ಇರ್ತಾಳೆ. ಬಾರಲ್ಲ, ಬಾರೆ ಪ್ರೀತಿ, ಕೆಲ್ಸಕ್ಕೆ ಹೋಗಿ ಬರಮ್ಮ ಬಾ. ಎದ್ ಬಾ ಇಲ್ಲಿ, ಎದ್ ಬಾ ಇಲ್ಲಿ, ಕೆಲ್ಸಕ್ಕೆ ಹೋಗಂತ ಬಾ.
ಬೇಡ ಲಕ್ಷ್ಮಿ ಆಂಟಿ, ನಾನು ಕಳ್ಸೋದಿಲ್ಲ, ಕಳ್ಸೋದಿಲ್ಲ ನಾನು.
ಲಿಕ್ಕಿ, ಇಲ್ಲಿ ನೋಡಿಲಿ, ಅಂತ ತಪ್ಪೇನು ಮಾಡಿಲ್ಲ ನನ್ನ ತಂಗಿ. ಇಲ್ಲಿ ನೋಡು, ಯಾರನ್ನೋ ಅಂದಂಗೆ ಯಾರನ್ನೋ ತಿಳ್ಕೊಂಡಂಗೆ ನಮ್ಮನ್ನು ತಿಳ್ಕೊಬೇಡ. ಎದ್ ಬಾರೆ, ಎದ್ ಬಾರೆ, ಕರ್ಕೊಂಡು ಹೋಗ್ತೀನಿ. ಅದು ಏವನು ಏನು ಎತ್ತ ಅಂತೇಳಿ ಮಾಡಿರೋನ್ ಕರ್ಕೊಂಬಂದು ನಿನ್ನ ಕಣ್ಮುಂದೆ ನಿಲ್ಲಿಸಿ ಅದು ಯಾರ್ದಕ್ಕೆ ಇದರಲ್ಲಿ ಕೈವಾಡ ಐತೆ ಅಂತೇಳಿ, ಯಾರು ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಕಂಡುಹಿಡಿಯೋವರೆಗೂ ಅವಳು ನಮ್ಮನೇಲೇ ಇರ್ತಾಳೆ. ಹ್ಞೂ, ಬೇಡವಾ, ನೀನು ನಂಬಿಕೆ ಇಲ್ವಾ? ಕಳಿಸ್ಬಿಡು, ಕಳಿಸ್ಬಿಡು. ಇಷ್ಟೊಂದು ಅಪನಂಬಿಕೆ ಇಟ್ಕೊಂಬಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಸುಧಾರಿಸ್ಬೇಕು. ಯಾರು ಹಿಂಗೆ ಕಾಲೆಳಿಯೋಕೆ ನೋಡ್ತಾ ಇರ್ತಾರೆ, ಯಾವ ರೂಪದಲ್ಲಿ ಜಗಳ ತಂದಿಡ್ತಾರೆ, ಯಾವ ರೀತಿ ಜಗಳ ಮಾಡೋದಕ್ಕೆ ಜಗಳ ಆಗಲಿ ಅಂತ ಕಾಯ್ತಾ ಇರ್ತಾರೆ, ಯಾವ್ಯಾವ ರೀತಿ ಎಲ್ಲ ಮಾಡ್ತಿರ್ತಾರೆ ಅಂತ ನಿನಗೆ ಗೊತ್ತಿಲ್ಲ. ಇನ್ನೂ ಗೊತ್ತಿಲ್ದಲೆ ಮಾತಾಡ್ತಾ ಇದೀಯಾ.
ಮತ್ತೆ ಯಾಕೆ ಫೋನ್ ಮಾಡಬೇಕು? ಯಾರು ಫೋನ್ ಮಾಡಿದ್ದಂತ ಹೇಳಿ. ಅವಳು ಎಲ್ಲನ ಇನ್ನೂ ಒಂದು ಫೋನ್ ನಂಬರ್ ಬಂತು ಫಸ್ಟಿಗೆ, ಅದನ್ನು ಬ್ಲಾಕ್ ಮಾಡಿಬಿಟ್ಲು. ಆವಾಗಲೇ ನನಗೆ ಅನುಮಾನ ಬಂತು, ಅವಳು ಯಾಕೆ ಬ್ಲಾಕ್ ಮಾಡಿದ್ಲು ಏನು ಎತ್ತ ಅಂತ ಹೇಳಿ ನನಗೆ ಆವಾಗಲೇ ಅನುಮಾನ ಬಂತು.
ಏಯ್, ಒಳ್ಳೆ ತಲ್ಕೆಟ್ಟರ್ ಥರ ಮಾತಾಡಬೇಡ, ಮುಚ್ಚ ಬಾಯಿ. ಹ್ಞೂ, ತಲ್ಕೆಟ್ಟರ್ ಮಾತಾಡ್ದಂಗಾಗುತ್ತೆ. ಅಲ್ಲ ಕಣ, ನೀನು ಓದಿದೀಯಾ, ಎರಡು ಅಕ್ಷರ ಕಲ್ತು ಹಿಂಗೆ ಇದು ಮಾಡ್ತೀಯಲ್ಲೋ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ, ಅದು ಯಾವ ಅಂತ ಕಂಡಿಡಿತೀನಿ ನೋಡು. ಹ್ಞೂ, ಕಂಡಿಡ್ದು ನನ್ನ ಸೊಸೆ ಎಂತಾಳಂತ ತೋರಿಸ್ತೀನಿ. ಹ್ಞೂ, ದೇವ್ರೊಂದು ಭಾಗ ಆದರೆ ಅವಳೊಂದು ಭಾಗ ಅಂತ ಮಾಡ ಅಂತ ಮನಸ್ತೀಯಲ್ಲ ಅವಳು. ನೀನು ಯಾವಳ ಅಂದಂಗೆ ನಮ್ಮ ಪ್ರೀತಿನಂದ್ರೆ ನಾನು ಸುಮ್ಮನಿರೋದಿಲ್ಲ ನೋಡು.
ಅದೇನು ಮಾಡ್ತೀರೋ ಮಾಡ್ರಿ ಅಷ್ಟೇ. ನಾನಂತೂ ಕಳ್ಸೋದಿಲ್ಲ, ಕಳ್ಸೋದಿಲ್ಲ, ಕಳ್ಸೋದಿಲ್ಲ. ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ನಿ, ಹೋದ್ರೆ ನೀನು ಏನೋ ತಪ್ಪು ಕೆಲಸ ಮಾಡ್ತಾ ಇದೀಯ, ಅದಕ್ಕೆ ಹೋಗ್ತಾ ಇದೀಯ ಅಷ್ಟೇ.
ತಲ್ಕೆಟ್ಟನಲ್ಲ ಹೆಂಗೆ ಮಾತಾಡ್ತಾನೆ ಹಿಂಗೇನೆ, ರಾತ್ರಿಂದಾನೆ ಹಿಂಗೆ ಕಣಕ್ಕ. ಹ್ಞೂ, ನಾನು ಹೇಳ್ತಾ ಇದ್ದೀನಿ ಅಂತ ಕೆಲಸ ಮಾಡೋ ಅಂತವಳಲ್ಲ ಅಂತ ನಾನು ಎಷ್ಟು ಸುಧಾರಿಸಿದ್ದೀನಿ ಗೊತ್ತೇ. ಮತ್ತೆ ಇರೋದಕ್ಕೆ ನನಗೆ ಎಷ್ಟೋ ಒಳ್ಳೇದಾಯ್ತು. ಇಲ್ಲ ಅಂದಿದ್ರೆ ಚೆನ್ನಾಗಿ ಹೊಡಿಯೋನು ಗೊತ್ತಾ ರಾತ್ರಿ. ಏ ಹೇಳು, ಯಾವನ್ ಹೇಳು, ಯಾವನ್ ಹೇಳು ಅಂತ ಹೇಳ್ತವನೇ ಅಕ್ಕ. ಹೇಳ್ತಾ ಇದ್ದೀನಿ, ಎಷ್ಟು ಹೇಳ್ತಾ ಇದ್ದೀನಿ ಇಲ್ಲಿಕ್ಕೆ ಅವರೇ, ನಾನು ಹಂಗೆ ಮಾಡಿಲ್ಲ ಹಂಗೆ ಮಾಡಿಲ್ಲ ಅಂತ ಹೇಳಿ ಎಷ್ಟು ಹೇಳಿದ್ರು. ಮತ್ತು ಎಷ್ಟು ನಂಬರಿಂದ ಬರ್ತಾ ಇದ್ದಾವೆ ಗೊತ್ತಾ ನಿನಗೆ ಅಂತ ಹೇಳಿ ನಾನು ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡಿ. ಇಲ್ಲ ಮಾಡಬೇಡ, ಯಾಕೆ ಮಾಡ್ತೀಯ ಇವಾಗ ನೀನು? ಗೊತ್ತಾಗಿರೋದಕ್ಕೆ ಹಿಂಗೆ ಮಾಡ್ತಾ ಇದೀಯ, ಅದಕ್ಕೆ ಫೋನ್ ನನಗೆ ಕೊಡ್ತಾ ಇದೀಯ ಗೊತ್ತಾಗಿರೋದಕ್ಕೇ. ಗೊತ್ತಾಗಲಿಲ್ಲ ಅಂತಂದರೆ ಏನು ಮಾಡ್ತಿದ್ದೆ? ಹಂಗೆ ಹಿಂಗೆ ಅಂತ ಏನೇನೋ ಕಲ್ಪನೆ ಮಾಡ್ಕೊಂಡು ಏನೇನೋ ಮಾತಾಡ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾನೆ. ಬುದ್ಧಿ ಇಲ್ಲದೆ ಅವ್ರ ಥರ ಮಾಡ್ತಾ ಇದ್ದಾನಲ್ಲ ಇವನಿಗೆ, ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಪ್ರೀತಿ, ಹೋಗನ್ ಬಾ, ಸುಮ್ಮನೆ ನಮ್ಮ ಮನೆಗೆ ಹೋಗ್ಬಿಡನ್ ಬಾರಮ್ಮ. ನೀನು ಅವನು ಯಾವನೋ ಏನು ಅಂತ ಹೇಳಿ ತಿಳ್ಕೊಂಡು ಅದೆಲ್ಲ ಕಂಡುಹಿಡಿಯೋವರೆಗೂ ಸುಮ್ಮನೆ ಯಾಕೆ ಬಾ, ಹೋಗ್ಬಿಡೋಣ. ಇಲ್ಲ, ನಾನು ಬರೋದಿಲ್ಲ, ಹಂಗೆ ಹೋದ್ರೆ ಅಯ್ಯೋ ಏನೋ ತಪ್ಪು ಕೆಲಸ ಮಾಡಿದಾಳೆ ಅದಕ್ಕೆ ಹೋಗ್ತಾಳೆ ಅಂತಾರೆ. ಯಾಕೆ ಬೇಕು ಬಾಯ್ ಮಾಡ್ತಿದ್ದ ಹೊರಗೆ? ಅವ್ರ ಅಮ್ಮ ಪಾರೂರಮ್ಮ ಎಲ್ಲ ಕೇಳಿಸ್ಕೊಂಡಿದ್ದಾರೆ ಗೊತ್ತಾ? ಅವರೆಲ್ಲ ನಾ ತಿಳ್ಕೊಂಡ್ರೆ ಏನಂತ ತಿಳ್ಕೊಂತಾರೆ ಹೇಳು? ಅವಳಿಗೆ ಮೊದಲೇ ಇವಾಗ ನಮ್ಮ ಮೇಲೆ ಸಿಟ್ಟು ಬಂದೈತೆ, ಏನೇನೋ ಅಂದ್ಕೊಂಡಿರ್ತಾಳೋ ಏನೋ.
ಯಾವಳೇನ ಅನ್ಕಂಬ್ಲಿ. ಹ್ಞೂ, ಯಾವಳೇನು ದೊಡ್ಡ ಇದಲ್ಲ. ಹ್ಞೂ, ಅವಳೇನೇನು ದೊಡ್ಡ ಸಾಚ ಅಲ್ಲ, ಎಲ್ಲವಳು ಅವಳೇನಿ ಎಂತೆಂಥ ಕಿತ್ತೋದ್ ಬುದ್ಧಿ ಇರುತ್ತೆ. ಹ್ಞೂ, ಅದು ಯಾವಳು ಹೇಳ್ಕೊಟ್ಟು ಯಾವಳನ ಹುಡ್ಗುಂತಾಗೆ ಹಿಂಗೆ ಹೇಳ್ಕೊಟ್ಟು ಮಾಡಿಸ್ತಿರೋದು. ಹ್ಞೂ, ನನಗೆ ಗೊತ್ತೈತೆ ಯಾರು ಮಾಡಿಸ್ತಾ ಇದ್ದಾರೆ ಅಂತೇಳಿ ಕಂಡಿಡಿತೀನಿ ನೋಡು. ಹ್ಞೂ, ಕಂಡಿಡಿದ್ಬಿಟ್ಟು ಇಲ್ಲೋಡಿಲ್ಲಿ. ಹ್ಞೂ, ಜೊಟ್ಟು ಎಗರೋಗ್ಬೇಕು ಹಂಗೆ ಒಯ್ತೀನಿ. ಹ್ಞೂ, ಜೊಟ್ಟು ಎಗರೋಗಂಗೆ ಒಯ್ತೀನಿ. ನೀರು ಅಳ್ಬೇಡ ಅಳ್ಬೇಡ, ಸುಮ್ಕಿರು. ಹ್ಞೂ, ಅದೇನೋ ಎತ್ತ ಅಂತೇಳಿ ನಮ್ಮ ಸೌರಿ ಹೇಳೈದ್ನಿ. ಅದೇನೋ ಎಲ್ಲ ಅದು ಯಾತ ಆಫೀಸ್ಗೆ ಹೋಗಿ ಎಲ್ಲ ಚೆಕ್ ಮಾಡಿಸ್ತೀನಿ ಅಂತ ಹೇಳೇವ್ನಿ. ಹಾಂ, ಚೆಕ್ ಮಾಡಿಸ್ದಾಗ ಅವ್ನು ಯಾವ ಲೋಪರು ಎಳ್ಕೊಂಬಂದು ಅದು ಯಾವ ಹೇಳ್ಕೊಟ್ಟವಳೆ ಎಲ್ಲ ಕೇಳೋಣ. ಹ್ಞೂ, ಅವಾಗ ಅವನೇ ಬಾಯ್ ಬಿಡ್ತಾನೆ. ಸುಮ್ಕಿರಮ್ಮ ಸುಮ್ಕಿರು, ನಾನೆಲ್ಲ ಹೇಳೈದ್ನಿ ಸೌರಿಗೆ, ಎಲ್ಲ ಹೇಳೈದ್ನಿ. ಅಲ್ಲ, ನನಗೆ ಹಿಂಗೆ ಮಾಡ್ಬೇಕೆಲ್ಲೊಬ್ಬ ನನ್ನ ಮಕ್ಕಳು ನನ್ನಿಂದ ಏನಾಗಬೇಕು, ಬಂದು ಎದುರಿಗೆ ಹಿಂಗೆ ಏನಾಗಬೇಕು ಇಂಥದ್ದಂತ ಕೇಳೋಣ, ಇಂಥವೇನಕ್ಕೆ ಮಾಡಬೇಕು? ಯಪ್ಪ, ನಾನು ಲಿಕ್ಕಿ ಯಾವತ್ತು ಹಿಂಗೆ ಜಗಳ ಆಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಲ್ಲ ಸರ್ವೇ ಸಾಮಾನ್ಯ ಬಂದೇ ಬರುತ್ತಮ್ಮ. ಅವನ ಜಾಗದಾಗ ಬೇರೆ ಯಾರಿದ್ರು ಇದೇ ರೀತಿ ಮಾತಾಡೋರೆ ಅಂತ ಗಂಡಸರಿಗೆ ಆಗ್ಲೇಳು. ಈಗ ಹೆಂಡ್ತಿಗೆ ಯಾರನ್ನೋ ಒಬ್ರು ಫೋನ್ ಮಾಡಂಗೆ ಮಾತಾಡೋರೆ ಅಂತಂದ್ರೆ ರೋಷ ಬಂದೇ ಬರುತ್ತೆ ಯಾವ ಗಂಡಸಿಗಾಗ್ಲೇಳು. ಸುಮ್ಮನಿರು. ಹ್ಞೂ, ನೀನು ಅದನ್ನೇ ಒಂದು ತಲೆ ಕೆಡಿಸ್ಕೊಬೇಡ. ಅದು ಯಾವ ಲೋಪರ್ ನನ್ನ ಮಗ ಲಸ್ಮಕ್ಕ ಹೇಳೈತಂತಲ್ಲ. ಹ್ಞೂ ಬಿಡು, ಲಸ್ಮಕ್ಕ ಹೇಳೈತೆ ಆಳೇನೆ. ಅದು ಯಾವನು ಏನು ಎತ್ತ ಅಂತೇಳಿ ಕಂಡಿಡ್ದು ಆ ಸೌರಿ ಎಲ್ಲ ನೋಡ್ತಾನೆ. ಅದು ಆಫೀಸ್ನಾಗ ಹೋಗಿ ಎಲ್ಲ ಕಂಡುಹಿಡಿತಾನೆ, ಯಾರ್ಯಾರ ನಂಬರು ಏನು ಎತ್ತ ಎಲ್ಲ ನೋಡಿ ಕಂಡು ಹಿಡ್ಕೊಂಡು ಅವರಲ್ಲಿ ಇವಾಗೇನು ಎಲ್ಲ ಕಂಡುಹಿಡಿತಾರೆ. ಅಯ್ಯೋ, ನೀನು ನೀನು ಎಲ್ಲಿ ನೀನು ಡೆಲ್ಲಿಗೆ ಹೋದ್ರೂ ಕಂಡುಹಿಡಿತಾರೆ. ನೀನು ಎಲ್ಲಿಗಾನ ಹೋಗು ಕಂಡುಹಿಡಿಯೋ ಅಂಥದ್ದೆಲ್ಲ ಕಂಡುಹಿಡಿ. ಇವಾಗೇನು ಸುಮ್ಕಿರು, ಅಳ್ಬೇಡ. ಅದೇ ಮತ್ತೆ ಶೌರಿಗೆ ಹೇಳಿದ್ದೀನಿ, ಆಫೀಸ್ಗೆ ಹೋಗಿ ಕಂಡುಹಿಡಿತಾರೆ, ಸುಮ್ಮನಿರು ಪ್ರೀತಿ, ಬಾ ಹೋಗೋಣ. ವರ್ಷಣ್ಣನಿಗೆ ನಾನು ಹೇಳಿದ್ದೀನಿ, ಹಣ ಅವಳಿಗೆ ಹುಷಾರಿಲ್ಲ ಬರಲ್ಲ ಅಂತ ಹೇಳಿ ಹೇಳಿದ್ದೀನಿ. ಸುಮ್ಮನಿರು, ನೀ ಯಾಕೆ ಸುಮ್ಮನೆ ನೀನು ಟೆನ್ಷನ್ ತಗೋಬೇಡ. ಕೆಲ್ಸಕ್ಕೆ ಇವಾಗ ಯಾಕೆ ಹಂಗೆ ಆಗೈತೆ ಅಂದರೆ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇನ್ಯಾಕೆ ಸುಮ್ಕೆ ನಾನೇ ಹೋಗ್ತೀನಿ ಹೇಳಿದ್ದೀನಿ. ಅಣ್ಣ ಹುಷಾರಿಲ್ಲ ಅವಳಿಗೆ ಒಂದೆರಡು ದಿವಸ ಬರಲ್ಲ ಅಂತ. ಪಾಪ ಅವಳಿಗೆ ಬದುಕೇನೋ ಅವಳು ಬಾಳೆನೋ ಮಾಡ್ಕೊಂಡು ಅವಳು ಯಾವತ್ತೂ ಒಬ್ರಿಗೆ ಕೇಳಿ ಬಯಸಕ್ಕೆ ಹೋಗಲ್ಲಮ್ಮ. ಹ್ಞೂ, ಇನ್ನು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೆಂಗೆ ಇರ್ತಾಳೆ ಅಂತಳಿಗೆ ಇವತ್ತು ಇಂಥದ್ದು ಮಾಡ್ಯಾವ್ರೆ ಅಂದರೆ ಯಾ ನನ್ನ ಮಕ್ಳು ಮಾಡ್ಯಾವ್ರಿ ಸಿಗಬೇಕು. ನಾನೇನಿಲ್ಲ ಸರ್ ಸರಿ ಬಣ್ಣೆ ತಂಡು ಏರಿಕ್ಬಿಡ್ತೀನಿ. ಹ್ಞೂ, ನನ್ನ ಕೈ ಸಿಗೇ ಬೀಳ್ಬೇಕಲ್ವಪ್ಪ ನನ್ನ ಮಕ್ಕಳು. ಅದು ಯಾರು, ಅದು ಯಾವನ್ ಮಾಡ್ತಾ ಇದ್ದಾನೆ, ಯಾವನ್ನು ಹಿಂಗೆಲ್ಲನ ಮಾಡ್ತಾ ಇದ್ದಾನೆ, ಯಾವಳು ಹೇಳ್ಕೊಟ್ಟಾಳೆ ಎಂಬುದು ಗೊತ್ತಾಗಬೇಕು ಆವಾಗ. ಹ್ಞೂ, ನನ್ನ ಕೈ ಸಿಗೇ ಬೀಳ್ಬೇಕು ಇಕ್ಕದ ಆವಾಗ. ನಾನು ನನ್ನ ಸೊಸೆಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಇವಳು ಅಂತಾಳಲ್ಲ ಪ್ರೀತಿ. ಹಾಂ, ಭಾಳ ಒಳ್ಳೆಯವಳು. ನನಗೆ ಮದುವೆ ಆದಾಗ ಬಾರತ್ತೆ ಚೆನ್ನಾಗಿರೋಣ, ಎಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ ಅಂತೇಳಿ ನನ್ನ ತುಂಬ ಇಷ್ಟಪಟ್ಟು ಕರೆದ್ಲು. ನಾನು ಯಾವಾಗ ಹಂಗೆ ಮಾಡಿದೆ, ಇವಾಗ ಗೊತ್ತಾಗತ್ತೆ ನನಗೆ ಇವಳ ಬೆಲೆ ಏನು ಅಂತ. ಅದಕ್ಕೆ ಮತ್ತೆ ನಾನು ಏನೇ ಅಂದ್ರೂ ಇವಳನ್ನ ಬಿಟ್ಕೊಡೋದಿಲ್ಲ, ಇವಳ ಜೊತೆ ಚೆನ್ನಾಗಿರ್ತೀನಿ. ಅದು ಯಾವ ಲೋಪರ್ ನನ್ನ ಮಗ ಮಾಡ್ತಾ ಇದ್ದಾನೆ, ಯಾವ ಲೋಪರ್ ಮುಂಡೆ ಹೇಳ್ಕೊಟ್ಟವಳೆ ಎಂಬುದು ಗೊತ್ತಾಗಲಿ ಆವಾಗ ಹೇಳೋದು. ಹ್ಞೂ, ಅದಕ್ಕೆ ಈ ಸೌರಿ ಎಲ್ಲ ಚೆಕ್ ಮಾಡಿಸ್ತಾ ಇದ್ದಾನಂತೆ, ಎಲ್ಲಿ ಏನು ಅಂತ ಹೇಳಿ ಆಫೀಸ್ನಾಗ ಹೋಗಿ ಅದು ಯಾರ್ದು ನಂಬರು ಅಂತ ಹೇಳಿ ಎಲ್ಲ ನಂಬರ್ಗಳೆಲ್ಲ ತಗೊಂಡೋಗೆಲ್ಲ ಚೆಕ್ ಮಾಡಿಸ್ತಾ ಇದ್ದಾನಂತೆ. ನೋಡೋಣ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.